ಹಾಯ್ ಎಲ್ಲರಿಗೂ, welcome back to my channel Rajeshwari cook ಚಾನಲ್ಗೆ ಸ್ವಾಗತ. ಇವತ್ತು Fish fry ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಪಕ್ಕಾ ಸ್ಟ್ರೀಟ್ ಫುಡಲ್ಲಿ street food ಹೇಗೆ ಮಾಡ್ತಾರೋ ಹಾಗೆ ಇರುತ್ತೆ. street ಫುಡ್ಡಲ್ಲಿ ತವಾ ಫ್ರೈ ಮಾಡ್ತಾ ಇರ್ತಾರೆ, Fish fry ಮಾಡ್ತಾ ಇರ್ತಾರೆ. ಅದನ್ನು ನೋಡಿದ ತಕ್ಷಣವೇ ಅದು ತಿನ್ನಬೇಕು ಅನಿಸುತ್ತೆ. ತುಂಬಾ ಕ್ರಿಸ್ಪಿಯಾದ, ಒಳಗಿಂದ ಸಾಫ್ಟಾದ Fish fry ಮಾಡೋದು ಹೇಗೆ ಅಂತ ನೋಡೋದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಆಲ್ ಅನ್ನೋ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಮುಂಚೆನೂ ನಾನು ಸುಮಾರು ವೀಡಿಯೋಗಳನ್ನು ಹಾಕಿದ್ದೀನಿ. ಸೊ ಅಂದರೆ ಬೇರೆ ಬೇರೆ ರೀತಿಯ Fish fry ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೀನಿ. ಪೆಪ್ಪರ್ Fish fry ಹಾಗೂ ಬಂಗಡ Fish fry ಅದನ್ನೆಲ್ಲ ಹೇಳ್ಕೊಟ್ಟಿದ್ದೀನಿ. ನೀವು ಆ ವಿಡಿಯೋಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಡಬಹುದು. ಈಗ ಗರಿ ಗರಿಯಾದ, ಹೊರಗಿನಿಂದ ಕ್ರಿಸ್ಪಿಯಾದ ಹಾಗೂ ಒಳಗಿನಿಂದ ಸಾಫ್ಟ್ ಆದ Fish fry ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನೀವು ಇದನ್ನು ಶಾಲೋ ಫ್ರೈ ಆದರೂ ಮಾಡಬಹುದು, ಡೀಪ್ ಫ್ರೈ ಆದರೂ ಮಾಡಬಹುದು, ಅಥವಾ ತವಾ ಫ್ರೈನಾದರೂ ಮಾಡ್ಕೊಬಹುದು. ಈಗ Fish fry ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಫಿಶ್ಗಳನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಅದನ್ನು ಚೆನ್ನಾಗಿ ತೊಳೆದು ಬಿಟ್ಟು ಹೀಗೆ ಒಂದು ಪಾತ್ರೆಯಲ್ಲಿ ಸೋಸಕ್ಕೆ ಇಡಬೇಕು. ಈಗ ಮಸಾಲೆಗೆ ಬ್ಯಾಡಗಿ ಮೆಣಸಿನಕಾಯಿನ ತೊಗೊಂಡಿದ್ದೀನಿ ಹಾಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತೊಗೊಂಡಿದ್ದೀನಿ. ಮೊದಲಿಗೆ ಬ್ಯಾಡಗಿ ಮೆಣಸಿನಕಾಯಿ ನಿಮಗೆ ಎಷ್ಟು ಸ್ಪೈಸಿ ಬೇಕೋ ಅಷ್ಟನ್ನು ಹಾಕ್ಕೊಬಹುದು. ಇದರಲ್ಲಿ ನೀವು ಗುಂಟೂರು ಮೆಣಸಿನಕಾಯಿನೂ ಸಹ ಆ್ಯಡ್ ಮಾ ಆ್ಯಡ್ ಮಾಡಬಹುದು. ಇದರಲ್ಲಿ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕಿಬಿಟ್ಟು ಪುಡಿ ಮಾಡ್ಕೊಬೇಕು. ನಂತರ ಅರ್ಧ ಚಮಚದಷ್ಟು ಉಪ್ಪನ್ನು ಸೇರಿಸಬೇಕು. ಎರಡು ಚಮಚ ಕಾರ್ನ್ಫ್ಲೋರನ್ನು ಸೇರಿಸ್ಕೊಬೇಕು. ಇದನ್ನು ಸೇರಿಸ್ಕೊಂಡು ಎಷ್ಟು ಸಣ್ಣಗಾಗುತ್ತೋ ಅಷ್ಟು ಸಣ್ಣಗೆ ಇದನ್ನು ರುಬ್ಕೊಬೇಕು. ನೋಡಿ, ಈ ಥರ ಫೈನ್ ಪೌಡರ್ ಥರ ಮಾಡಿಕೊಂಡು ಇಟ್ಕೋಬೇಕು. ಈಗ ಇದನ್ನು ಕಲಿಸ್ಕೊಳ್ಳೋಣ. ಈಗ ಈ ಪೌಡರನ್ನು ಒಂದು ಪಾತ್ರೆಗೆ ಹಾಕಬೇಕು. ನಂತರ ಇದಕ್ಕೆ ಒಂದು ದೊಡ್ಡ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಬೇಕು. ನಂತರ ಒಂದು ಮೊಟ್ಟೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಇದನ್ನು. ಇದರ ಯಾವುದೇ ರೀತಿಯ ನೀರನ್ನು ಹಾ ಅಥವಾ ಏನನ್ನು ಬೆರೆಸ್ಕೊಬಾರ್ದು. ನಂತರ ಖಾರಕ್ಕೆ ಇನ್ನೂ ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಬೇಕು ಹಾಗೂ ಎರಡರಿಂದ ಮೂರು ಚಮಚದಷ್ಟು ವೆನೆಗರ್ ವಾಟರನ್ನು ಸೇರಿಸ್ಕೊಬೇಕು. ಇದನ್ನು ಇದಲ್ಲದೆ ನೀವು ಬೇಕಾದರೆ ಲಿಂಬೆಹಣ್ಣಿನ ರಸನೂ ಹಾಕ್ಕೊಬಹುದು. ಇದು ತುಂಬ ಗಟ್ಟಿ ಅನಿಸಿದರೆ ಇನ್ನೊಂದು ಮೊಟ್ಟೆನೂ ಸಹ ಹಾಕ್ಕೊಬೋದು. ನಾನು ಇದು ಈ ಮಿಶ್ರಣ ಗಟ್ಟಿ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಇನ್ನೊಂದು ಮೊಟ್ಟೆನ ಹಾಕ್ತಾಯಿದ್ದೀನಿ. ಈ ಮಿಶ್ರಣ ಚೆನ್ನಾಗಿ ಕಲಿಸ್ಕೊಂಡು, ಇದು ತುಂಬ ಜಾಸ್ತಿ ತೆಳ್ಳಗೂ ಇರಬಾರ್ದು ಹಾಗೂ ಗಟ್ಟಿನೂ ಇರಬಾರ್ದು. ನೋಡಿ, ಈ ಥರ ಫಿಶ್ಶಿಗೆ ಈ ಥರ ಮಸಾಲೆ ಚೆನ್ನಾಗಿ ಈ ಥರ ಹಾಕ್ಕೊಬೇಕು ಹೀಗೆ.
ನೋಡಿ, ಒಂದೊಂದೇ ಫಿಶನ್ನು ತಗೊಂಡು ಹೀಗೆ ಹಾಕ್ಕೊಂಡು ಎಲ್ಲ ಎತ್ತಿಡಬೇಕು. ಇದನ್ನು ಫಿಶನ್ನೆಲ್ಲ ಹಾಕಿ ಮಸಾಲೆನ ಇದನ್ನು ಒಂದು ಒಂದು ಗಂಟೆಯಿಂದ ಒಂದು ಎರಡು ಗಂಟೆ ಸುಮಾರು ಹೀಗೆ ಇಡಬೇಕು ಇದನ್ನು. ಅದು ಚೆನ್ನಾಗಿ ಮಸಾಲೆಗಳನ್ನೆಲ್ಲ ಚೆನ್ನಾಗಿ ಸೋಕ್ ಮಾಡುತ್ತೆ. ಈಗ ಸುಮಾರು ಒಂದು ಗಂಟೆಗಳ ಕಾಲ ಹಾಗೇ ಇಟ್ಟಿದ್ದೆ. ಇದು ಮಸಾಲೆಗಳೆಲ್ಲ ಚೆನ್ನಾಗಿ ಹಿಡ್ಕೊಂಡಿದೆ. ಈಗ ಇದನ್ನು ಇವಾಗ ನಾನು ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಕಡಾಯಿಯಲ್ಲಿ ಆಯಿಲನ್ನು ಹಾಕಿ ಅದು ಬಿಸಿ ಆಗಬೇಕು. ಚೆನ್ನಾಗಿ ಬಿಸಿ ಆದಮೇಲೆ ಒಂದೊಂದೇ ಫಿಶನ್ನು ಹಾಕಿಬಿಟ್ಟು ಡೀಪ್ ಫ್ರೈ ಮಾಡ್ಕೊಬೇಕು. ನಿಮಗೆ ಡೀಪ್ ಫ್ರೈ ಇಷ್ಟ ಇಲ್ಲ ಅನ್ನೋರು ಇದನ್ನು ಶಾಲೋ ಫ್ರೈನಾದರೂ ಮಾಡ್ಕೊಳ್ಳಿ ಅಥವಾ ತವಾ ಫ್ರೈನಾದರೂ ಮಾಡ್ಕೊಳ್ಳಿ. ಅದೇ ಟೇಸ್ಟಲ್ಲಿ ಯಾವುದೇ ರೀತಿಯ ಒಂದು ಚೇಂಜಸ್ ಇರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸ್ಟ್ರೀಟ್ ಸ್ಟೈಲಲ್ಲಿ ಅಥವಾ ಹೊರಗೆ ನಾವು ಯಾವ ರೀತಿ Fish fry ಮಾಡ್ತಾರೋ ಹಾಗೆಯೇ ಮನೆಯಲ್ಲೂ ಸಹ ಮಾಡ್ಕೊಬಹುದು. ಸ್ಪೈಸಿಯಾದ ಜ್ಯೂಸಿಯಾದ fish fry, fish tawa fry ಅಥವಾ ಫಿಶ್ ಡೀಪ್ ಫ್ರೈನ ಮಾಡಿಕೊಂಡು ಎಂಜಾಯ್ ಮಾಡಬಹುದು. ನಾನು ಬೇರೆ ಬೇರೆ ರೀತಿಯ ಮಸಾಲೆಗಳನ್ನು ಹಾಕಿ ಯಾವ ಥರ Fish fry ಮಾಡೋದು ಅಂತ ಈ ಮುಂಚೆ ವಿಡಿಯೋದಲ್ಲೂ ಹೇಳ್ಕೊಟ್ಟಿದ್ದೀನಿ. ಒಂದು ಸತಿ ಆ ವಿಡಿಯೋನೂ ಸಹ ಚೆಕ್ ಮಾಡ್ಕೊಬಹುದು ನೀವು. ಗ್ರೀನ್ ಕಲರಲ್ಲಿ Fish fry ಮಾಡಬೇಕಂದ್ರೆ ಅದು ಪೆಪ್ಪರಿಂದ ಮಾಡಿರುವಂತಹ ತುಂಬಾ ಅದ್ಭುತವಾಗಿರುವಂತಹ Fish fry ಆಗಿರುತ್ತೆ. ಅದು ಬಂಗಡ ಫಿಶ್ ಫ್ರೈನಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇದು ಬೇಗನೆ ಆಗುತ್ತೆ, ತುಂಬ ಜಾಸ್ತಿ ಟೈಮ್ ಬೇಕು ಅನ್ನೋದೇನಿಲ್ಲ. ಹಾಗೂ ಈ ಫಿಶ್ ಫ್ರೈಗೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ನ ಅವಶ್ಯಕತೆಯೂ ಇಲ್ಲ. ಎಷ್ಟು ಚೆನ್ನಾಗಿರುತ್ತಂದರೆ ಇದಕ್ಕೆ ಲಿಂಬೆ ಹಣ್ಣನ್ನು ಹಿಂಡ್ಕೊಂಡು ತಿಂತಾಯಿದ್ರೆ ಅದರ ರುಚಿನೇ ಬೇರೆ ಇರುತ್ತೆ. ನಾನು ಒಂದೆರಡು ಮೂರು ಸತಿ ತವಾ ಫ್ರೈ ಮಾಡಿದ್ದೀನಿ, ಅದಕ್ಕೋಸ್ಕರ ಇವತ್ತು ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ಇದು ಡೀಪ್ ಫ್ರೈ ತುಂಬ ಫಾಸ್ಟಾಗಿ ಆಗುತ್ತೆ, ತುಂಬ ಬೇಗ ಬೇಗನೂ ಸಹ ಆಗುತ್ತೆ. ನೋಡಿ, ಈ ಥರ ಮಸಾಲೆನ ಹಾಕ್ಕೊಂಡು ನೀವು ಫಿಶ್ ಫ್ರೈನ ಮಾಡಿ ಹಾಗೂ ಎಂಜಾಯ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೂ ಈ ವಿಡಿಯೋನ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಬಿಸಿ ಬಿಸಿಯಾದ ಗರಿಗರಿಯಾದ Fish fry ರೆಡಿಯಾಗಿದೆ. ಧನ್ಯವಾದಗಳು.